ಏಯ್, ಡಬ್ಬಿ ಡಬ್ಬ ಹಾಕೊಂಡು ಕುಂತ್ರಿ ಹೆಂಗ ಒಲೆ? ಗಿರಾಕಿನ ಬರವಲ್ವಲ್ಲ. ಹೋಗಿ ಗಿರಾಕಿಯಾರ ಕರ್ಕೊಂಡು ಬಾ ಹೋಗು.
ಏ ಮನಿ ಮನಿ ತಿರುಗಾಡ್ ಕರ್ಕೊಂಬರ್ಲ ಅಣ್ಣ?
ಮತ್ತೇನ್ ಮಾಡ್ಬೇಕು ವ್ಯಾಪಾರ ಆಗ್ಬೇಕಾದ್ರೆ?
ಓ ತೋ ತೋ.
ಮಿಷನ್ ರನ್ನಿಂಗ್ ಇರ್ಬೇಕು ಯಾವಾಗ್ಲೂ, ಜಾಮ್ ಆಗ್ತಾವು.
ಅಲ್ಲ ಅವನ ಮತ್ತೆ ರನ್ನಿಂಗ್ ದಾಗ ಇರ್ಬೇಕತ್ತೇನ್? ಮನಿ ಮನಿ ತಿರುಗಾಡ್ತಾರಲ್ಲ ಏನ್ ಊರಾಗ ಹೋಗಿನ?
ತರ್ಬೇಕು.
ಇವತ್ತು ಮುಂಜಾನೆ ಎದ್ದು ಯಾರ ಮುಖ ನೋಡಿನೋ ಏನು ಸುದ್ದಿಯೋ ಒಂದು ತಿಳಿವಲ್ದು ನನಗ. ಈ ಕಾಡ್ ನೋಡ್ತ್ಯಾ ನಿನ್ ಕಡೆ ಒಬ್ರು ಕುಟ್ಟಿಸ್ಕೊಳಕ್ ಬರವಲ್ರು, ಈ ಕಾಡ್ ನೋಡ್ತ್ಯಾ ಬೀಸತ್ ಒಬ್ರು ಬರವಲ್ರು ನನ್ ಕಡೆ. ಅದ್ರಾಗ ಪಾರ್ಟ್ನರ್ಶಿಪ್ ಉದ್ಯೋಗ ಮಾಡೀವಿ ಇದನ್ನ, ಮತ್ ಹಿಂಗ್ ಬಂದ್ ಇಟ್ಕೊಂಡ್ ಕೂತ್ರ ಇದು ಲಾಸ್ ಆಕೈತ್ ನಮಗ.
ಏ, ನಿನ್ನ ಮಾತು ಕೇಳಿ ಕುಟ್ಟದ ಹಾಕಿನ್ ನಾನು. ಅವನವನ ಒಬ್ಬರು ಕುಟ್ಟಿಸ್ಕೊಳಕ್ ಬರವಲ್ರು. ನಾನು ಮೊದಲ ನಿನ್ನ ಪಾರ್ಟ್ನರ್ ಆಗೋಕ್ಕಿಂತ ಮೊದಲ ಯಾವ ನಮೂನಿ ಕೊಡ್ತಿದ್ದೆ ನಂದು ಇದ್ದಾಗ, ಅದನ್ನ ಮಾರ್ಕೊಂಡು ಬಂದು ಇದಕ್ ಬಡ್ದೆ. ನೀನಿದ್ರೆ ಚಾಂಡೆ ತೋರ್ಸಾಕತ್ತಿ.
ಚಾಂಡ್ ತೋರ್ಸಾಕತಿ ಅದ್. ಪಾಪ ಇರ್ಲಿ, ಇಬ್ರು ಒಂದೇ ಅದೀವಿ, ನಿನಗ್ ದೂರ ಹಾಕದ, ಇಬ್ರು ಒಂದೇ ಕಡೆ ಹಾಕೇವಿ, ತಂದ್ ಹಾಕಪ್ಪ ಮಿಷನ್ ಅಂತ ಹೇಳಿನಿ.
ಹಾ.
ಏನ್ ಇಲ್ಲ ನೀ ಕುಟ್ಟೋದು ಬಿಟ್ಟಿ ನೀ ಏನ್?
ಏನಾಯ್ತಲ್ಲೇ, ನನ್ನ ಹಳೆ ಮಿಷನ್ ಮಾರೀನಿ.
ಏ ಇರ್ಲಿ, ಹೊಸಾದೈತಲ್ಲ ಇದು.
ಹಾ, ಹೊಸದೈತೆ ಅಂತ ಗಿರಾಕಿ ಬರವಲ್ದು. ಹಳಿದ್ರಾಗ ಹೇಳ್ತೀನಿ ಇಲ್ಲಿ. ಒಂದ್ ದಿನಕ್ಕೆ ಎಂಟು ಎಂಟು ಬುಟ್ಟಿ ಕೊಡ್ತಿದ್ದೀನಿ.
ಹಾ.
ಅಂದಾಗ ಹಳೆ ಮಿಷನ್ ಭಾರಿ ಇತ್ತು.
ಹಾ. ಮಾರ್ದೇನ ಅದನ್ನ?
ಅಲ್ಲ, ಅವನ ಮಾರಿಲ್ಲ, ಬ್ಯಾರೆದವ್ ಸಾಲದವ್ ತಗೊಂಡೋಗ್ಯಾನ.
ತೋ ತೋ ತೋ.
ಗೊತ್ತಿಲ್ಲ ನಿನಗೆ ಹೆಂಗಿತ್ತು ಅನ್ನೋದು?
ಏ ನೋಡಿಲ್ಪ ನಾ ಅದನ್ನ.
ಮೂರ ಹಾರಿಲಿ.
ಮೂರ್ ಹಾರಿದ?
ಹೂನು, ಆ ಕಡಿದು ಈ ಕಡಿದು ಏನ್ ಮಾಡ್ತಿತ್ತು, ಸುಮ್ಮನೆ ಹಿಂಗ ಚಾಲ್ತಿ ಮಾಡುದು.
ಹಾ. ಹ್ಮ್.
ನಡ್ಬರ್ಕೆಂದು ಕುಟ್ಟಾಕತ್ತಿದ್ರು ಹೇಳ್ತೀನಿ. ಬಟನ್ ಹೊಡೆದ್ರು ಮೆಣಸಿನ್ಕಾಯಿ ವರ್ಗ ಚಲ್ತಿದ್ದಿಲ್ಲ. ಆ ಕಡೆ ಈ ಕಡೆ ಹಾರಿ ಏನ್ ಮಾಡ್ತಿತ್ತು, ಅದು ಹತ್ತಿ ಆಗ್ತಿತ್ತು, ನಡ್ಬರ್ಕಿಂದು ಕೊಡ್ತಿತ್ತು.
ನೋಡಪ್ಪ, ಇವ್ ಗೊಳೆ ಮಾಡಿ ಅಲ್ಲಿ ತರ್ತಿದ್ವು.
ಅಲ್ಲ, ಭಾರಿ ಇತ್ತಲ್ಲೇ ಅಪ್ಪ.
ನಾ
ಸುಮ್ನೆ ಮಾರಿದ್ ನೀನು ಅವನ, ನೀನು ಬ್ಯಾನ್ ಹತ್ತಿ ಬಂದು ಇಲ್ಲಿ ಚಾಂಡಿ ತಗೊಂಡ್ ಕುಂತ್ನಿ.
ಏ ಬರ್ತಾ ಒಳಗಿರಕಿ, ಯಾಕಂದ್ರ ಇನ್ನ ನೀ ಕುಟ್ಟತಿ ಅನ್ನೋದಿನ ಮಂದಿಗೆ ಪಬ್ಲಿಕ್ ಇಲ್ಲ.
ಹಾ.
ಈಗ ನಂದ್ ಗಿರ್ನಿ ಬಾಳ ದಿವಸ ಆಯ್ತಾ ಐತಿ, ಬರ್ತಾರ. ಈಗ ನೀನ ನೋಡ್ಲತ್ತಿ, ಒಂದ್ ಬಿಟ್ರೆ ಮುಂಜಾನೆ ಹಿಡ್ದ ಬಂದಾವ.
ಹಾ. ಹೌದು, ಬಂದಿಲ್ಲ ಬಿಡ.
ಹಾ ಮತ್ತ ಈಗ ಯಾವ್ರೇ ಬಂದಂದ್ರ ನಾ ಈ ಕಡೆ ಬೀಸ್ತೀನಿ, ಆ ಕಡೆ ನೀ ಕುಟ್ಟಕತಿ.
ಆತಲೆ ಅಪ್ಪ.
ಹೌದಿಲ್ಲ?
ಯಾವ ಏನು?
ನೀ ಒಂದ್ ಕೆಲ್ಸ ಮಾಡ, ನೀ ಹತ್ತೋತ್ ಹೋಗಿ ನೋಡ್ಕೊಂಬ, ಯಾರೇ ಬರ್ಲಾತಾರೋ ಇಲ್ಲೋ.
ಬರ, ನಾ ಯಾಕೆ ನೋಡ್ಕೊಂಡ್ ಬರ್ಲಿ?
ನಾನವಲೆ.
ಮತ್ ಬೀಸುಣಿಕೆ ನಿಂದ ಇರ್ತದ ಮಗ, ನಿನಗ್ ಬೇಕು ಬುಟ್ಟಿ.
ಆಯ್ತು, ನಾನೇ ಹೋಗಿ ಬರ್ತೀನಿ. ಒಂದ್ ಸ್ವಲ್ಪ ವರ್ಷರೇ ವರ್ಷ ಸ್ವಚ್ಛರೇ ಮಾಡ್ಕೊ.
ನಾ ಎಲ್ಲ ವರ್ಷನಿ ಹೋಗ.
ನೋಡ್ದವ್ರ ಏನಂದಾರ, ಎಷ್ಟ್ ಹೊಲಸ್ ಇಟ್ಟಾರಪ್ಪ ಅಂದ್ಗಿದ್ದಾರ.
ಹೋಗಲೇ.
ನಮ್ ತಂಗಿ ಎಷ್ಟ್ ಹೇಳಿದ್ರು ಬುದ್ಧಿನೇ ಇಲ್ಲ. ಇಲ್ಲಿ ಗೊಂಜಾಳ ಹಾಕ್ಬೇಡ ಅಂದ್ರ ಬಿ ಹಾಕುತ್ತಾಳ ಆಕಿ. ಪೂಜಾ, ಏ ಪೂಜಾ,
ಯಾಕಕ್ಕ, ಯಾಕ ಒದರ್ಲಾತಿದಿ?
ಇಲ್ಲ ತಂಗಿ, ಹಿಂಗ ಹಾಕಿದ್ದಿ ಅವ್ವ ನೋಡ್ದಂದ್ರ ಬೈಯಲ್ಲ ನೀವು?
ಅವ್ವ ಬೀಸಾಕ್ ಒಯ್ಯಂದಾಳ ಅವ್ವ.
ಮತ್ ತೊಂದ್ರ ರೆಡಿ ಬೇಸ್ಕೊಂಡ್ ಬರಾನು.
ಆಯ್ತಾಯ್ತಳಕ್ಕ, ಅವ್ವ ಬರದ್ರಾಗ ನಾ ಬೀಸ್ಕೊಂಡ್ ಬರ್ತೀನಿ, ನೀ ಕುಟ್ಟಸ್ಕೊಂಡ್ ಬರತ್ ನಡಿ.
ಆಯ್ತಾಯ್ತ್ ತಗೋ ತಂಗಿ, ಗಿರ್ನಿ ಅಡ್ಡು ಒಂದೇ ತೋಲೇವ, ನೀ ಬಿಸುವತನ ನಾ ಕುಡ್ಸ್ಕೊಂಡ್ ಬರ್ತೀನಿ ಖಾರ. ಆಯ್ತಾಯ್ತ್ ಹೋಗ್ ತಂಗಿ, ಬುಟ್ಟಿ ತೊಂಬ ತುಂಬ್ಕೊಂಡ್ ಹೋಗಾನು.
ಆಯ್ತಕ್ಕ.
ಗಿರ್ನಿ ಅವ್ರದವ್ರೆ ಒಂದ್ ದೊಡ್ಡ ದಿಮಾಕ್ ಬಂದಂಗ ಆಗ್ಯದ ನೋಡು. 3 ದಿವಸ ಆಯ್ತು ಹೋಗೋದು ಬರೋದು ಹೋಗೋದು ಬರೋದು. ಕುಟ್ಟಂದ್ರ ಹೊಟ್ಟೆ ಕುಟ್ಟಲ್ಲಾಗನ. ಇವತ್ ಎಷ್ಟಕ್ ಲೇಟ್ ಅಲ್ಲಿ ಖಾರ ಕುಡ್ಸೊಂದೇ ಹೋಗಾನು.
ಖಾರ ಕೊಟ್ಟಾರದಾರನ?
ಏ ಅದಾರ ಹೋಗ್ಲ ಒಳಗ.
ಇದು ನಿನ್ನೆ ನಮ್ಮ ಆಯಿ ಬಂದಿರೋ ಖಾರ ಕುಟ್ಸ್ಕೊಂಡ್ ಹೋದನ್ರಿ.
ಅಲ್ಲ ಅವನ ಅವಾಗ ಕುಟ್ಟಿಸಿ ಕಳಿಸಿನಲ್ಲ,
ನಮ್ಮ ಆಯಿ ಇನ್ನ ಮನಿಗೆ ಬಂದಿಲ್ರಿ.
ಮನೆಗೆ ಬಂದಿಲ್ಲ.
ಇಲ್ರಿ.
ನನಗನ್ಸೋ ಮಟ್ಟಿಗೆ ದಾರ್ಯಾಗ ಎಲ್ಲಾರ ಕಾರ ಚಲ್ಲಳ ನೋಡು, ಅದನ್ನ ಬಳ್ಕೊಂತ ಕುಂತಿರ್ಬೇಕು, ಅಲ್ಲೇ ಹುಡ್ಕ್ಯಾಡ ಹೋಗು. ಏನು ಮಾರ್ರೆ, ನೀನು ಅದು ಮುದುಕಿ ಇನ್ನೂ ಬಂದಿಲ್ಲ ಅಂದ್ರೆ ಇದು ಏನು ವಿಚಿತ್ರ ಆಯ್ತಲ್ಲ. ಏ ಇನ್ನು ಮುದುಕ್ಯಾರು ಬಂದು ಕೊಟ್ಟಬಾರ್ದಪ್ಪ ಯಪ್ಪ, ಯಾಕಂದ್ರೆ ಇವತ್ತು ಬರ್ತಾವು ಮತ್ತೆ ಮೂರ್ ಮೂರ್ ದಿನಕ್ಕೆ ಮನೆಗೆ ಹೋದ್ವು ಅಂದ್ರೆ ನಾಲ್ಕ್ ನಾಲ್ಕು ಮಂದಿ ಬಂದು ನಾನು ಹಣ ಬಳ ಹೊಡಿಬಾರ್ದು. ಏ ಬ್ಯಾಡಪ್ಪ, ಏ ಬ್ಯಾಡಪ್ಪ, ಇನ್ನು ಮುದುಕ್ಯಾರು ಬಂದ್ರೆ ಮಿಷನ್ ಬಂದೈತೆ ಅಂತ ಹೊಳ್ಳಿ ಕಳಿಸ್ತೇನೆ ನಾ. ಅವ್ವಾ
ಎಂತ ಟೈಮ್ ಪ ಇವತ್ತ. ಒಂದು ಮುಂಜಾನೆ ಕೀಲಿ ತೆಗದಿನಿ ಒಂದು ಗಿರೇಕಿರೆ ಅಲ್ಲ, ಒಂದ್ ಎರಡು ಸಲಿಗಿರಿ ಜ್ವಾಳ ಸುಮ್ಮ ಬೀಸ್ ಕೊಡು ಅಂತೇಳಿ. ಸೊ ಹಿಂಗಾದ್ರ ಗಿರಣಿ ಹಿಡುದು ಎದಕ್ರಿ, ಏನ್ ಮಾರ್ಕೊಂಡು ಹೋಗೋದಾಕೈತಿ ನಾವು. ಏನ್ ಬಿಸುದೈತ್ರೆ?
ಹಾ ರೀ, ಬೀಸೋದು ಐತಿ, ಕುಟ್ಟೋದ್ ಐತಿ. ಕುಟ್ಟವ್ರ ಯಾರಿಲ್ರಿ?
ಏ ಅವ್ರು ಅದಾರ್ರಿ, ಪುಟ್ಟವ್ರ ಅಲ್ಲಿ ಒಳಗ ಅದಾರ್ರಿ. ಯಾರ ಇದ್ರಾಗ ಯಾರ ನೀವನ್ರಿ?
ಹಾ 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 ರೀ.
ಮೆಣಸಿನ್ಕಾಯಿ ನಿಮ್ಮನ್ರಿ? ಅವ್ರ ಕೊಡ್ತಾರ್ರಿ. ನಿಮ್ದೇನ್ ಬಿಸುದೈತೇನ್ರಿ?
ಹಾ ಅದ್ರಿ.
ಆ ಕೆಲಸ ನಾ ಮಾಡ್ತೀನಿ. ಬರ್ರಿ ಬರ್ರಿ ಬರ್ರಿ, ಒಳಗ್ ಬರ್ರಿ.
ನಡ್ರಿ.
ಏ ಬಾ, ಎದ್ ಬಾ. ಅದು ತಗೊಂಬರ್ರಿ ಈ ಕಡೆ. ಇಲ್ಲಿ ಇಲ್ಲಿ ಬಿಸುದೈತ್ರಿ. ಆ ಕುಟ್ಟದ ಅಲ್ಲೇ ಐತೆ, ಅಲ್ಲೇ.
ಸರಿ ಅಲ್ಲಿ ಇದ್ರಾಗ
ಹಾ ಹಾ, ಅಲ್ಲಿ ಅದಾರ, ಅಲ್ಲಿ ಕುಟ್ಟವ್ರು. ಅಲ್ಲಿ ಹೋಗ, ಅಲ್ಲಿ ಮೆಣಸಿನ್ಕಾಯಿ ಅದಾವ.
ನಾ ಕೇಳ್ಬೇಕು, ನೀ ಕೇಳಬಾರ್ದು, ಸುಮ್ಮಿರು.
ಅಲ್ಲಿ ಮೆಣಸಿನ್ಕಾಯಿ ಅದಾವ.
ಅಲ್ಲ ನಿಂದೇನೈತಿ?
ನನ್ ಬೀಸದೈತಿ.
ಬೇಸದೈತ್ಯಾ? ಮತ್ತೆ ಕುಟ್ಟುದು?
ಇಲ್ಲ ಅದಾವ್ರಿ ಕುಟ್ಟಾವ್.
ಹೋಗ್ ಚಾಲು ಮಾಡೋಗು, ನೀವು ಕುಟ್ಲಕ್ ಚಾಲು ಮಾಡ. ನೀವು ಬರ್ರಿ, ನಾ ಬೇಸ್.
ನಾವು ನನಗೆ ಯಾಕೋ ಡೌಟ್ ಬರಾಕತ್ತದ.
ಏ ಮಾರಾಯ, ಬೋನ್ಗಿ ಇವತ್ತು ಮುಂಜಾನೆ ನಡ್ದ ಬಂಗಾರ.
ಗೊತ್ತಾಗ್ಯದ್ರೆ ಬುಟ್ಟಿನ ಬದ್ಲಿ ಮಾಡ್ಕೊಂಡು ಬಂದಿ ಇಲ್ಲ?
ಏ ಇಲ್ಲೋ ಮಾರಾಯ, ನಾ ಯಾಕೆ ಬುಟ್ಟಿ ಬಚ್ಚಿ ಮಾಡ್ಕೊಂಡ್ ಬರ್ಲಿ? ಇವ್ರ ಬುಟ್ಟಿ ಹೊತ್ಕೊಂಡ್ ಬಂದಾರ, ಅವ್ರ ಆ ಬುಟ್ಟಿ ಹೊತ್ಕೊಂಡ್ ಬಂದಾರ.
ಹೌದ?
ಅವ್ರ ಕುಟ್ಟಿಸ್ಕೊಳಕ್ ಬಂದಾರಿ, ನಾ ಬೀಸಾಕ್ ಬಂದ.
ಇಬ್ರು ಏನಾಗ್ಬೇಕು ನೀವು?
ಅಕ್ಕ ತಂಗ್ಯಾರ.
ಹಾ, ಅಕ್ಕ ತಂಗಿಯರು ಒಂಜಾರ ಕೆಲಸ ಮಾಡೋನು.
ನೀ ಕೆಲಸ ಹೇಳಕ್ ಹೋಗ್ಬೇಡ, ಟೈಮ್ ಮಾಡಬೇಡ. ಮೊದಲ ಬೋನ್ಗಿಲ್ಲ, ನಾ ಬೀಸ್ಲಾಕ್ ಚಾಲು ಮಾಡ್ತೀನಿ. ನೀ ಹೋಗಿ ಅಲ್ಲಿ ಕರೆದ್ ಗಿರ್ನಿ ಚಾಲು.
ಬೋಣಿಗೆ ತಗೊಂಡ್ ಏನ್ ಬೆಂಕಿ ಹಚ್ಚುತ್ತಿ ತಡಿಲೆ ನಿನ್ನ ಅವನು. ಒಳ್ಳೊಳ್ಳೆ ಪಿಗರ್ ಸಿಕ್ಕವು, ಅದನ್ನು ಮಾತಾಡ್ಸೋಣ ತಡಿ.
ಏ ಮರೆ, ಅದನ್ನ ಮಾತಾಡ್ಕೊತ ಕುಂದಿರ್ತಿ ದಂಧ ಟೈಮ್ದಾಗ.
ಹ್ಞೂ ಮತ್ತೆ
ಬಿಡು ನೀ ಕುಟ್ಕೋತೆ ಮಾತಾಡ್ಲ.
ಹಂಗ ಬರಂಗಿಲ್ಲಲೇ, ಇಬ್ರು ಜೋಡಿದ ಮೇಲೆ.
ನೀ ಕುಟ್ಕೋತೆ ಮಾತಾಡು, ನಾ ಬೀಸ್ಕೋತಿ ಕಡೆ ನಾ ಮಾತಾಡ್ತೀನಿ.
ಹೌದಾ?
ಹಾ ಹಾ, ನೀ ಹೋಗು ಹೋಗು ಹೋಗು, ನೀ ಹೋಗು.
ಏನಲ್ಲಿ ನಿಂದು ಬೀಸದ ಮನ್ಗಂಡೈತಲ್ಲ ಚೂಪನ್ ಮೂಗಿಂದು.
ನೀ ಹೋಗು ಮರ, ನೀ ಹೋಗು, ಸುಮ್ಮನೆ ಹೊಳ್ಳಿ ಹೋಗಿದ್ದಾರು.
ಹೌದಾ?
ಮೊದಲೇ ದಂಧ ಇಲ್ಲತ್ತೇವ್, ಹೊಯ್ಕೊಲತ್ತೇವ್, ಗಿರ್ನಿ ಮಾರೋ ಪರಿಸ್ಥಿತಿ ಒಳಗೆ ಬಂದದ. ಏ ತೊಂಬರ್ರಿ, ನೀವು ಬರ್ರಿ, ಅವ್ರನ್ನ ಏನ್ ಮಾಡ್ತೀರಿ ಬರ್ರಿ ನೀವು ಕಡೆ.
ಹಾ, ಇದು ರೀ, ನೀವು ಮೆಕ್ಕೆಜೋಳ ಬೀಸುದೇನು ನುಚ್ಚ ಹೊಡೀರಿ?
ಇಲ್ರಿ, ನುಚ್ಚ ಹೊಡ್ಯದದ್ರಿ.
ನುಚ್ಚ ಹೊಡಿಲ್ರಿ?
ಹಾ ರೀ.
ಬಾಳ ದಪ್ಪ ಆಗ್ಬೇಕು ಏನ ಅದ್ರಾಗ ಮೀಡಿಯಂ ಆಗ್ಬೇಕ್ರಿ?
ಮೀಡಿಯಂ.
ಮೀಡಿಯಂ ನೀವು ನೋಡ್ರಿ, ನಿಮ್ಗೆ ಅನುಕೂಲ ಆದಂಗ ಒಮ್ಮೆ ಹಾಕಿ ತೆಗಿತೀನ್ರಿ, ಕೆಳಗ್ ಬೀಳ್ತೈತ್ರಿ ಅಲ್ಲಿ.
ಹಾ ಹಾ
ಅದು ನಿಮ್ಗೆ ಬಹಳ ದಪ್ಪ ಅನಸ್ತಂದ್ರ ಮತ್ತೆ ಹೊಳ್ಳಿ ಹಾಕ್ತೀನ್ರಿ ನಾ.
ಹಾ
ಅವಾಗ ಬೇಕಾದ್ರೆ ಸಣ್ಣ ಮಾಡೋಣ. ಹಾ ರೀ.
ಹಾ ಹಾ
ನೀವು ಹಿಂಗ ಎದಿ ಮ್ಯಾಗ ನಿಂತ್ರ ನನಗ ಬೀಸುದು ಆಗಂಗಿಲ್ಲ, ನುಚ್ಚು ಹೊಡಿಯೋದು ಆಗುದಿಲ್ರಿ. ನೀವು ಒಂದ್ ಸ್ವಲ್ಪ ಆ ಕಡೆ ದೂರ ಕುಂದ್ರಿ, ನಾ ಚಾಲೂ ಮಾಡ್ತೇನೆ. ಹಾ, ನಮಗ್ ಇಲ್ಲಿ ಮುಂದೆ ಬಂದ್ ನಿಂತ್ರ ಬೀಸುದು ಆಗಂಗಿಲ್ಲ.
ಹ್ಮ್.
ಏ ಮಗನ, ನೀನ್ ಅವನ ಆಕಿ ಜೋಡಿ ಏನ್ ಎಬ್ಸಿದಿ ನೀನು?
ಏನು ಏನ್ ಎಬ್ಸಿ ಅಲ್ಲಕೇನು, ಅದು ಬೀಸುದ ನುಚ್ಚು ಹೊಡಿದೈತೆ ನಂದೆ.
ಹಾ
ಆಕಿ ನುಚ್ಚು ಹೊಡಿ ಅಂದಳು. ಅದು ದಮ್ ಹೊಡಿಬೇಕು ಸಣ್ಣ ಹೊಡಿಬೇಕು ಕೇಳ್ಬೇಕು ಬೇಡ. ಮತ್ತ ಈಗ ನಾ ದಮ್ ಬಿಟ್ನಿ ಅಂದ್ರಪ್ಪ ಅಂದ್ರ, ಏ ಬಾಳ ದಮ್ ಆಗ್ಯದ್ರಿ ಅಂದ್ರ ಹೊಳ್ಳಿ ಹಾಕ್ಬೇಕಾಗ್ತದ, ಹೌದಿಲ್ಲ?
ಹಾ ಹೌದಾ?
ಅದಕ್ಕ ಒಮ್ಮೆ ಹಾಕ್ತೀನಿ ಮೊದಲ, ಹಾಕಿ ತೆಗಿತೀನಿ.
ಹಾ
ಆಕಿ ನೋಡಿ ಚೆಕ್ ಮಾಡ್ತಾಳ, ಇದು ಬಾಳ ದಮ್ ಆಗ್ಯದ ಹೊಳ್ಳಿ ಹಾಕಂದ್ರ ಮತ್ತೊಂದ್ಸಲ ಹಾಕ್ತೀನಿ.
ಹಾ ಹಾಕು ಮಗನೇ, ನೀ ಒಳ್ಳೊಳ್ಳೆ ಮಳ್ಳೆ ಮಳ್ಳೆ ನೀನ್ ಅವನು ಒಮ್ಮೆ ಹಾಕಿ ಒಮ್ಮೆ ಸಣ್ಣ ಮಾಡು.
ಹೌದ್ ಮತ್ತ ನೋಡು, ಕಸ್ಟಮರ್ ಹೇಳ್ದಂಗ ಕೇಳ್ಬೇಕಂದ್ರ ಗಿರಾಕಿ ಬರ್ತಾವ, ಇಲ್ಲ ಅಂದ್ರ ಗಿರಣಿ ಮಾರ್ಕೊಂಡು ಹೋಗೋ ಪರಿಸ್ಥಿತಿ ಬರ್ತದ.
ಹಾ, ಆದ್ರೂ ಇಂಗ್ಲಿಷ್ ಭಾಷೆ ಬಡಿತಿ ಹೇಳಪ್ಪ ಮಗನ.
ನಮ್ಮ ಒಳಗ ಒಂದೊಂದು ಒಗಿದಪ್ಪ ಯಾವಾಗರೆ.
ಆ ಒಂದ್ ಕೆಲಸ ಮಾಡೋನು, ನನಗೆ ಯಾಕೋ ಕುಟ್ಟದಕ್ಕೆ ಮನಸ್ಸು ಆಗವಲ್ದು.
ಹೋಗ್ ಹೋಗ್ ಹೋಗ. ಏನು? ಹ್ಮ್.
ಮಿಷನ್ ಅದ್ಲ ಬದ್ಲಿ ಮಾಡೋನು.
ಹಾ,
ಹಂಗಲ್ಲ, ನನ್ನ ಮಿಷನ್ಕ್ ನೀ ಹೋಗು, ನಿನ್ನ ಮಿಷನ್ಕ್ ನಾ ಇರ್ತೇನೆ.
ಎಲ್ಲಿ ನನಗ ಕೊಟ್ಟೋದ್ರಾಗ ಅನುಭವ ಇಲ್ಲ. ಖಾರದ ಗಿರ್ನ್ಯಾಗ ನಾ ಕೆಲಸನೇ ಮಾಡಿಲ್ಲ. ಇನ್ನ ಬೀಸುದ್ರಾಗ ಹೇಳ, 10 ಸಲ ಹೊಳ್ಳೊಳ್ಳಿ ಹಾಕಲಿ ಬುಟ್ಟಿನ ಹಾಕ್ತೇನೆ.
ಹಾಕೋನ.
ನಿನ್ಗ ರೂಢಿ ಅದು ಕುಟ್ಟೋದು. ನೀ ಮೂರ್ ಮೂರ್ ಆರಿ ಇಟ್ಟು ಕುಟ್ಟದವ್ ನೀ, ಅದ್ರಾಗ ಅನುಭವ ಐತಿ ನಿನಗ. ಕಡದಾಲಿ ಬಳದಾಲಿ ನೀನೇ ಕುಟ್ಟೋಗು. ಅಕಸ್ಮಾತ್ ನಾ ಕುಟ್ಲಾಕ್ ಕೂತಾಗ ಮೆಣಸಿನ್ಕಾಯಿ ಹೊರಗೆ ಚಲ್ದು ಅಂದ್ರ ಮೆಟ್ಟ ತೊಗೊಂಡ್ ಹೊಡಿತಾಳಕಿ ನಾನು.
ನಿನಗೆ ಹೇಳಿದ್ದ ತಪ್ಪಾತ್ ನೋಡ್ಲಿ.
ಇಲ್ಲಪ್ಪ, ನಿನ್ನ ಬುಟ್ಟಿ ನೀ ಕುಟ್ಟೋಗು, ನೀ ಮಿಷನ್.
ನನ್ನ ಹಳೆ ಮಿಷನ್ ಸ್ಟೋರಿ ಏನ್ ಹೇಳಿದ್ಯಾ ಅದ ತಪ್ಪಾತ್.
ಹಾ, ಇಲ್ಲ ಇಲ್ಲ, ನಿನಗ ಅನುಭವ ಐತಿ, ಕುಟ್ಟೋದ್ರಾಗ ಶಾನೆ ಅದಿ, ನೀ ಹೋಗು ಕುಟ್ ಹೋಗು.
ಆತ್ ತಗೋ,
ಅಲ್ಲ ಕಮ್ಮ ಹೆಣ್ಮಗಳಾಕಿ ಪಾಪ ಬುಟ್ಟಿ ತೊಗೊಂಬಂದಾಳ, ಕುಟ್ಟೋದ್ ಬಿಟ್ಟು ಇಲ್ಲಿ ಮಗ ಮಿಷನ್ ಚೇಂಜ್ ಮಾಡ್ಲಾಕ್ ಬಂದ ನೀನು. ಹೋಗು ಆ ಮಗನ ಕೊಟ್ಟು ಹೋಗು ನಿಂದ ನೀ ಬಂದಾನಿಲ್ಲಿ.
ನಾ ಕೊಡ್ತೀನಿ, ನೀವು ಕುಂದಿರ್ತೀರೇನು?
ಏನು?
ಹಾ, ಹಂಗಲ್ಲ, ಕುಟ್ಟು ಮುಂದ ಖಾರ ಕಣ್ಣಿಗೆ ಸಿಡಿಬಾರ್ದಲ್ಲ, ಅದಕ್ಕೆ ಹೊರ ಕುಂದಿರ್ತೀರೇನಂದ್ಯನ.
ಇಲ್ಲ ಇಲ್ಲ, ನಾ ಹೊರ ಕುಂದ್ರಲ್ಲ. 3 ದಿವಸ ತಿದ್ದೆ ಸುಳ್ಳು ಹೇಳ್ತಿದೀನಿ. ನಾ ಕುಟ್ಟತನ ಇಲ್ಲೇ ನಿಂದಿರ್ತೀನಿ ನಾ.
ನೀ ಹಿಂಗ ನಿಂತ್ರಿ ಹೆಂಗ ಕೊಟ್ಟದು ನಾನು? ನೀ ಹೋಗಿ ಕುಂದ್ರು, ನಾ ಕೊಡ್ತೀನಿ.
ಹಾ ಹಾ, ಕುಟ್ಟು ಹೋಗ್ ಕುಂದಿರ್ತೀನಿ.
ಮೊಸಳಿ ಹಂಗ ಮಾಡ್ತಾಳ ನೋಡ, ಹಸಿ ಮೆಣಸಿನ್ಕಾಯಿ ಮಾಡಿದಂಗ.
ಏ ಏ ಹಾಕ್ಬೇಡ ಹಾಕ್ಬೇಡ ಹಾಕ್ಬೇಡ, ಕರೆಂಟ್ ಇಲ್ಲ, ಅದ್ರಾಗ ಹಾಕಿ ಏನ್ ಮಾಡವ ನೋಡಲ್ಲಿ, ಬುಟ್ಟಿ ಹಾಕೋದ್ರಾಗೆ ಕರೆಂಟ್ ಹೋಯ್ತ.
ಯಾಕ್ಲೆ? ಆ
ತಗೋ ಇವು ನಾವು. ಅಲ್ಲ, ಇದೇ ಈಗ ಎರಡು ಗಿರಾಕಿ ಬಂದವ ಅಂತದ್ರಾಗ ಕರೆಂಟ್ ತೆಗೆದ್ಬಿಟ್ಟ.
ಅಲ್ಲಲ್ಲೇ ನೀ ಹಾಕಿ ಅನೀಗ
ಏ ನಾನು ಹಾಕ್ಬೇಕಂದೆ ತೆಳಗಿಟ್ಟೆ ಬಂದೆ ನಾನು.
ಹಾಕ್ಬೇಕಿಲ್ಲ.
ಬೇಡ ಒಳಗೆ ಸಿಕ್ಕೊಂಡು ಅಂದ್ರ
ಚಲೋ ಅಲ್ಲ ಅಲ್ಲಿ ಸಿಕ್ಕೊಂಡು ನಮಗ ಆಗ್ತಾವು, ಮ್ಯಾಲಿವು ಅವ್ರಿಗೆ ಆಗ್ತಾವು.
ಹಂಗ ಮೋಸ ಮಾಡಬಾರ್ದು. ಹಿಂಗಾಗಿ ನಿಗೆ ಮೂರ್ ಹಾರಿ ಮಿಷನ್ ಮಾರ್ಕೊಂಡ್ ಬಂದೀನಿ. ಹಂಗ ಅನ್ಯಾಯದಿಂದ ಮಾಡಬಾರ್ದು. ಅವ್ರದ್ದು ಏನದ ಒಟ್ಟು ಕೂಟಿ ಬಳದು ಕುಡ್ದಿರ್ತದ. ಅಲ್ಲ, ಗಿರ್ನ್ಯಾಗ ಒಂದ್ ಬಗ್ಗೆ ಸಿಟ್ಟು ಇಟ್ಕೊಂಡ್ರೆ ಹ್ಯಾಂಗ?
ಇನ್ನು ನನಗ
ಇಂಥ ಗುಣಗಳದಾವ ನಿನಗೊಳಗ.
ಮತ್ತೆ
ಈಗ ಹಾಕ್ಲಕ್ ಹೋಗ್ಬೇಡ, ಈಗ ಅರ್ಧಂಬರ್ಧ ಹಾಕೈತಿ ಕೆಲಸ.
ಹಾ ಹಾ
ದಡಲ್ ಪಡಲ್ ಅನ್ನೋದ್ರಾಗೆ ಕರೆಂಟ್ ಹೋಗ್ತಿದ್ದು ನೋಡು.
ಅವಾಗ ಬ್ಯಾರೆ ಬಿಡ್ಲೆ.
ಕುಟ್ಟದಂಗೆ ಹಾಕಿದ್ದಿಲ್ಲ. ಮತ್ತೆ ಹೆಣ್ಮಗಳು ಯಾಕೆ ಕುಟ್ಟಿಲ್ಲ ಅಂತೇಳಿ ಜಗಳ ತೆಗಿತಾಳ. ಒಂದ್ ಕೆಲಸ ಮಾಡು, ಹೆಂಗಾರು ಹೊರಗೆ ಕುಂಡ್ರಿ ಶೀಲಕಿನ ನೀನೇ ಅಲ್ಲೇ ಹೋಗಿ ಒಂದಿಟ್ಟು ಏನ್ರ ಮಾತಾಡ್ಕೋತ ಟೈಮ್ ಪಾಸ್ ಮಾಡ.
ನೀನ
ನಾನು ಈಕಿ ಗೊಂಜಾಳದಕ್ಕಿ ಕೂಡ ನಾನು ಈ ಕಡೆ ಹೋಗ್ತೇನೆ.
ಓ ನನಗೆ ಯಾಕೋ ಈಕಿ ಮ್ಯಾಲ ಮನಸ್ಸಿಲ್ಲ.
ಮತ್ತೆ ಏನ್ ಮಾಡಿ? ಏ, ನಾ ಬುಟ್ಟಿ ಚೇಂಜ್ ಮಾಡಂಗಿಲ್ಲ. ನಮ್ಮ ಬುಟ್ಟಿ ನಮ್ಮ ಕಡೆ, ನಿಮ್ಮ ಬುಟ್ಟಿ ನಿಮ್ಮ ಕಡೆ.
ಆಕಿ ಯಾವಾಗ ಬುಟ್ಟಿ ಹಿಡಿಯಂಗಿಲ್ಲ ಅಂದಾಳ, ಅಂದ್ರಿಂದ ನಾವು ಅಲ್ಲಿ ಅಂದಂಗ.
ಅದು ನಮಗ್ ಗೊತ್ತ. ನೀ ಹಿಡಿಸ್ಬೇಕಪ್ಪ ಬುಟ್ಟಿ ಜೊಲ್ ಮೇಲೆ ಹಿಡಿಸ್ಬೇಕು, ಕುಂಡ್ರಿಸ್ಬೇಕು ಮಗ್ಲಲ್ಲಿ. ಮೆಣಸಿನ್ಕಾಯಿ ಹೊರಗೆ ಚೆಲ್ಲಾರ್ದಂಗ ನೋಡತ್ ಹೇಳ್ಕೋಬೇಕು. ಅದು ನೀ ಏನ್ ಮಾಡ್ತಿ ಮಾಡಿ, ನಿನ್ ಕಡೆ ಬಂದದ ಗಿರಾಕಿ ನೀ ಸಂಭಾಳ್ಸ.
ಆತಾಳೆ ನಾ ಎಲ್ಲ ಸಂಭಾಳಿಸ್ತೀನಿ ಅಲೆ.
ನಮ್ಮ ಗಿರಾಕಿ ನಾ ಸಂಭಾಳಿಸ್ತೇನೆ.
ನನಗೆ ಆಕಿ ಹೊರಗೆ ಕುಂತಾಳ ಆಕಿ.
ಯಾಕ ಕುಟ್ಲಿಲ್ಲೇನು?
ಏನ್ ಕೊಡ್ತಿ ಬಿಡ, ಕೊಟ್ಬೇಕಂತ ಉರುಪಿನ್ಯಾಗ ನಿಂತಿದ್ನಿ. ಅವನವನು ಬೋಣಿಗೆ ಬುಟ್ಟಿ ಬಂದದ ಚಲೋ ಆತ ಅಂತೇಳಿ ಕರೆಂಟ್ ಹೋತ ನೀನ.
ಅಂದ್ರ ನನ್ ಮೆಣಸಿನ್ಕಾಯಿ ಒಟ್ಟು ಹಾಕಿ ಎನ್ನೆ?
ಹಾಕಿಲ್ಲ ಇನ್ನ, ನೀ ಟೆನ್ಷನ್ ತಗೋಬೇಡ. ಅವನವನು ಕರೆಂಟ್ ಹೋದ್ರು ಚಿಂತಿಲ್ಲ, ನಾ ಅದೀನಿ, ಕುಟ್ಟಾಕ ಅದೀನಿ. ಆ ಕಡೆ ಈ ಕಡೆ ಹಾರಿ ತಗೊಂಡ್ ಹಿಂಗ ಕುಟ್ಟಾಕತ್ತೀನಿ, ತಾನ ಸಣ್ಣ ಆಗ್ತದ. ನಾ ಕರೆಂಟ್ ಇರ್ಲಾರ್ದಾಗ ಎಷ್ಟ್ ಮಂದಿಗೆ ಕೊಟ್ಟು ಕಳ್ಸೀನಿ ಮೆಣಸಿನ್ಕಾಯಿ. ಏ ಮಂದಿ ಗಾಬರಿ ಆಗ್ಯಾರ ಅಂದಿ. ಯವ್ವಾ, ಕೈಲ ಕುಟ್ಟಿದ್ದ ಇಡ್ ಸಣ್ಣ ಆಗ್ಯದ, ಇನ್ ಮಿಷನ್ ಆಗ ಕುಟ್ಟಿದ್ರ ಯಾ ನಮೂನಿ ಆಗ್ತಿರ್ಬೇಕು. ನೀವ್ ಗೊತ್ತಿಲ್ಲನು? ಬಾ, ಇದ್ರ ಬದ್ರ ನಿಂದ್ರ ಬಾ.
ಬಿಡು, ನನ್ ಕೈ ಯಾಕೆ ಹಿಡ್ಲಿತ್ತಿದೀನಿ?
ಹೌದಲ್ಲ, ಹಾರಿ ಹಿಡಿದ ಕೈಯಲ್ಲ, ಇದನ್ನ ಹಾರಿ ಮಾಡಿದ್ನಾಳ. ಬಾ ಬಾ.
ಬೀಸಿದ್ರಿ?
ಏ ಏನ್ ಬೇಸ್ತಿ ಬಿಡೋ ನೀನ. ಬುಟ್ಟಿ ಎತ್ತಿ ಕೊಳವ್ಯಾಗ ಹಾಕುದ್ರಾಗ ಕರೆಂಟ್ ಹೋದು, ಹಂಗ ಇಟ್ಬಿಟ್ಟು ನೋಡಲ್ಲಿ.
ಅಯ್ಯೋ, ಅರ್ಧ ಒಳಗ್ ಹಾಕಿದ್ರೇನು?
ಏ ಅರ್ಧ ನಾವ್ ಅರ್ಧ ಮರ್ಧ ಹಾಕೋ ಮಕ್ಕಳೇ ಅಲ್ಲ ನಾವು. ಹಾಕೋದಾದ್ರೆ ಪೂರಾ ಬುಟ್ಟಿ ಡಬ್ಬ ಹಾಕಿ ಕೊಳವ್ಯಾಗೆ ಹಾಕೋರು. ಇಲ್ಲ ಅಂದಿ ಪೂರಾ ತೆಗೆದ್ ತೆಳಗೆ ಇಡವನ. ಕರೆಂಟ್ ಹೋಗು ಹಾಕ್ಬೇಕಂದ್ರೆ ಕರೆಂಟ್ ಹೋದು. ನೀ ಏನ್ ತಲೆ ಕೆಡ್ಸ್ಕೋಬೇಡ. ನೀ ಹೇಳೋದ್ ಹೆಚ್ಚ, ನಾ ಬೀಸೋದ್ ಹೆಚ್ಚ. ಕರೆಂಟ್ ಬರ್ಲಿಲ್ಲ ಅಂದ್ರೆ ನಾವ್ ಬೀಸಕಲ್ಲಿ ಇಟ್ಟಿವಿ ಎಷ್ಟ್ರ. ನಿನಗ ನುಚ್ಚಬೇಕು ಹೌದಿಲ್ಲ? ಇಬ್ರು ಇದ್ರ ಬದ್ರ ಕೂತ್ ಗುಂಜಿ ಅದಕ್ ಬಡದ್ ಬೀಸಾಕ ಚಾಲು
ಅಯ್ಯೋ ಅಯ್ಯೋ, ನನಗೆಲ್ಲ ಆಗಲ್ರಿ ಅದು.
ಆಗುದಿಲ್ಲ.
ಹಾ ಹಾ
ಮುಂದರೆ ಕುಂಡ್ರೆ ಗೊಂಜಾಳ ಹಾಕೋತ್ ನಾ ಬೀಸ್ತೀನಿ.
ಹಾ ನಡ್ರಿ.
ಕರೆಂಟ್ ಬರ್ಲಿಲ್ಲ ಅಂದ್ರ ಬಂದು ಅಂದ್ರ ಬೀಸ್ ಕೊಡ್ತೀನಿ, ನೀ ಏನು ಟೆನ್ಷನ್ ತಗೋಬೇಡ.
ಹಾ
ಇಲ್ಲಂದಿ ಬೀಸಕಲ್ನ್ಯಾಗ ಬೀಸ್ ಕೊಡ್ತೀನಿ. ಆದ್ರ ಮುಂದೆ ನೀವು ಒಬ್ರು ಹಾಕೋರ್ ಬೇಕೇ ನನಗೆ. ನಾನೇ ಹಾಕೋದು ನಾನೇ ಬೀಸೋದು ಅಂದ್ರೆ ಬರಬರಿ ಆಗುದಿಲ್ಲ ಅದು. ಮುಟ್ಟಿಗೆ ಮುಟ್ಟಿಗೆ ಹಾಕೋತ್ ಕುಂದ್ರು ನಾ ಬೀಸ್ಕೋತ್ ಕುಂದಿರ್ತೀನಿ.
ಅಲ್ಲ, ನಿಂದ ಏನು ಕೆಲಸ ಇರ್ಲಿಲ್ಲ ಅಂದ್ರೆ ಕುಂದ್ರ, ಕರೆಂಟ್ ಬರುತ್ತಾನ. ಭಾಳ ಅರ್ಜೆಂಟ್ ಇತ್ತು, ನಾ ಹೇಳ್ದಂಗ ಮಾಡು, ಬೀಸ್ ಕೊಡ್ತಾನೆ.
ಏನ್ ಹೇಳ್ರಿ?
ಅದೇ ಬೀಸು ಕಲ್ದಾಗ ಅವು ಮುಟಿಗೆ ಮುಟಿಗೆ ಗೊಂಜಾಳ ಹಾಕು, ನಾ ಬೀಸ್ ಕೊಡ್ತೇನೆ. ನಡೀತದ ಹಂಗ?
ಅಯ್ಯೋ, ನನ್ ಕೈಲೆಲ್ಲ ಆಗಲ್ಲ ಬಿಡಿ.
ಆಗಂಗಿಲ್ಲ. ಆಗಂಗಿಲ್ಲ ಅಂದ್ರೆ ಒಂದ್ ಕೆಲಸ ಮಾಡಿ, ಇಲ್ಲಿ ಕುಂದ್ರ ಬೇಡ. ಅವ ಏನ್ ಖಾರ ಕೊಟ್ಟವ ಅದನ್ಲ, ಕೆಟ್ಟ ಗುಂಜು ನನ್ನ ಮಗ ಅವ. ನಾ ಜೇರ ಅವನ ಕಣ್ಣಿಗೆ ಬೀಳಿಲ್ಲ ಅಂದ್ರೆ ಹುಡುಕ್ಯಾಡ್ಕೋತ ಬರ್ತಾನ ಅವ ನನ್ನ ಅಂತೇಳಿ. ಆ ಕಡೆ ದೂರ ಹೋಗಿ ಕುಂಡ್ರು ನಡಿ. ಅಲ್ಲಿ ಟಮಾಟಿ ಗಿಡ ಅವು ಇವು ಹಚ್ಚಿನಿ.
ಅಯ್ಯೋ, ನಮ್ಮ ಹತ್ರ ನೀವೇನಕ್ ಬರ್ತೀರಿ?
ಅಲ್ಲ, ಒಬ್ರೇ ನಿಮ್ಗೆ ಟೈಮ್ ಪಾಸ್ ಆಗ್ಬೇಕಲ್ಲ.
ನಡೀತದ್ರಿ ನನಗ.
ಇಲ್ಲ ಇಲ್ಲ, ಬರ್ರಿ, ಹಂಗೆ ಮಾತಾಡ್ಕೋತ ಕುಂದ್ರು. ನನಗೂ ಒಬ್ಬನೇ ಕೂತ್ ಕೂತ್ ಬ್ಯಾಸರ. ದಿನ ಕರೆಂಟ್ ಬರ್ನ ಒದರ್ತಾನವ ನನಗ.
ಕರೆಂಟ್ ಬರ್ತಾವೇನ್ ಬೀಸ್ರಿ.
ದಿನ ಅದೇ ಮಸಡಿ ನೋಡಿ ನೋಡಿ ನನಗೂ ಬ್ಯಾಸರ ಆಗೈತಿ. ಬರ್ರಿ ಬರ್ರಿ, ಆ ಕಡೆ ಕುಂಡ್ರು ಬರ್ರಿ.
ಅಯ್ಯೋ ಬಿಡ್ರಿ.
ಏ, ಬರ್ರಿ ಈ ಕಡೆ ಕುಂಡ್ರುನು.
ಅಣ್ಣವ್ರ, ನಮ್ಮ ಆಯಿ ಮನಿಗೆ ಬಂದಿಲ್ರಿ.
ಅಯ್ಯಯ್ಯೋ, ನಾ ಒಳ್ಳೆ ಕುಟ್ಟಿ ಕಳ್ಸಿದ್ನಲ್ವ ನಿಮ್ಮ ಆಯಿಗೆ. ಲೇ ಒಳ್ಳೆ ಒಳ್ಳೆ ನನ್ನ ಹತ್ರ ಬಂದು ಕೇಳಿದ್ರಿ ಏನ್ ಮಾಡ್ಲಿ?
ನಿನ್ನೆ ಇಲ್ಲೇ ಬಂದಾಳ್ರಿ ಕುಟ್ಟಸ್ಕೊಳಕ.
ಹೌದಲ್ಲ ಯಪ್ಪ, ಆಕಿ ಕುಟ್ಟಿಸ್ಕೊಳಕ್ ಬಂದಳ, ನಾನು ಕುಟ್ಟೆ ಕಳ್ಸೀನಿ, ಅವಾಗ ಕಳ್ಸೀನಿ. ನನ್ನ ಮನ್ಯಾಗ ಯಾಕ, ನಮ್ ಗಿರ್ಣ್ಯಾಗ ಯಾಕ ಕೈಯಾರ ಮುಗ್ಯಂದ್ಯ? ನಂದ ನನಗ್ ರಗಡಾಗ್ಯದ, ಅವ್ನು ಕರೆಂಟ್ ಹೋಗ್ಯದ ಅಂತ ನಾ ಹೊಯ್ಕೊಳಕತ್ತೀನಿ. ಹೋಗು ಅಲ್ಲೇ ಹುಡ್ಕ್ಯಾಡ ಹೋಗ್ರಿ.
ಹುಡುಕ್ಯಾಡ್ದ್ರ ಇಲ್ರಿ ಅಲ್ಲಿ ಓಣ್ಯಾಗ.
ಅಂದ್ರ ನಾ ಬರ್ಲೆ ಹುಡ್ಕ್ಯಾಡಕ?
ಬರ್ರಿ ಮತ್ ಹುಡುಕ್ಯಾಡಕ.
ಏ ನಡಿ.
ಮುದಿಕ್ ಮನಿಗ್ ಬರ್ಲಿಕ್ಕಂದ್ರ ಖಾರ ಹಾಕಿ ನಿಮಗ ಕೊಡ್ತಾನ್ರಿ ಒಟ್ಟು.
ಯಪ್ಪ ಕಾಲರ್ ಬೀಳ ಹೋಗ್ ಬರ್ತಾಳು ಆಪ, ನಡಿ ನಡಿ. ಯಪ್ಪ ಏನ್ ಹಣೆ ಬರ ಆತೋ ಯಪ್ಪ, ನಾವು ಒಳ್ಳೆ ಕುಟ್ಟಿ ಕಳ್ಸಿದ್ನಲ್ಲ ಮುದುಕಿಗೆ.
ಎದ್ರದ್ರಿ ಇದು ಲಪಡ?
ಲಪಡ ಅನ್ನಕ್ ಏನೈತೆ, ನಿನ್ನೆ ಒಂದು ಮುದುಕಿ ಬಂದಾಳ, ಕುಟ್ಟಿ ಕಳ್ಸಿನ ಅಕ್ಕಿಗೆ.
ಹಾ.
ಸರಳ ಮನಿಗೆ ಹೋಗ್ಬೇಕಿಲ್ಲ ಕುಟ್ಟಿಸ್ಕೊಂಡು.
ಹೌದ್ರಿ.
ಮನಿನ ಮುಟ್ಟಿಲ್ಲ ಅಂತ ಕಿನತ್ ಎಲ್ಲಿ ಅದಾಳು ಏನು ಗೊತ್ತೇ ಆಗವಲ್ಲು. ಅವ್ರ ಮ್ಯಾಗ ಮ್ಯಾಗ ಬಂದು ಕಿರಿಕಿರಿ ಹಚ್ಚಾರ ನನಗ.
ಮತ್ ಹಂಗ್ಯಾಂಗ್ ಕುಟ್ರಿ ನೀವು? ಮುದಿಕ್ ಮನೆಗೆ ಹೋಗಿಲ್ಲ ತಿನ್ನ.
ಹಂಗ ನೋಡ್, ನಾವು ದಿಕ್ಕ ತಪ್ಪುತ್ತ ಒಮ್ಮೆ ಕುಟ್ಟಿದೀವಿ ಅಂದ್ರೆ. ಅಯ್ಯ, ಮತ್ತಿ 1.5 ಕಿಲೋ ಕುಟ್ಟಿನಿಲ್ಲ ಮುದುಕಿದು, ಇನ್ನುವರೆಗೆ ಮನಿ ಮುಟ್ಟಿಲ್ಲ ಅಂದ್ರೆ ಇದ್ರ ಮೇಲೆ ತಿಳ್ಕೊನಿ ನಾ ಯಾ ನಮನಿ ಕುಟ್ಟಿರ್ಬೇಕು. ಕರೆಂಟ್ ಇಲ್ಲ ಅಂದ್ರೂ ಮುದುಕಿದು 1.5 ಕಿಲೋ ಮೆಣಸಿನಕಾಯಿ ಕುಟ್ಟಿ ಕಳ್ಸಿ ನೋಡು. ಮತ್ ನೀ ಎದಿ ಹೊಡಿಬೇಡ, ಕುಂದ್ರು, ಕುಟ್ಟೆ ಕಳಿಸ್ತೀನಿ ಮೆಣಸಿನಕಾಯಿ. ಯಾಕೆ ನಿಂದಿರ್ತಿದ್ದಿ? ಕುಂದ್ರು, ಕುಡ್ತೀನಿ ಮೆಣಸಿನಕಾಯಿ.